ಜಿಲ್ಲಾ ಪಂಚಾಯಿತಿಯಿಂದ ಅನುಮೋದನೆ ಪಡೆದಿರುವ 63 ಇಲಾಖೆಗಳ ಒಟ್ಟು 326 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡದೆ ಜಿಲ್ಲಾ ಖಜಾನೆಯನ್ನೇ ಬಂದ್ ಮಾಡಿಕೊಂಡಿದ್ದಾರೆ ಎಂದು ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಅವರು ಆರೋಪಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ತಿಂಗಳಿಂದ ಅಧಿಕಾರಿಗಳಿಗೂ ಸಂಬಳ ನೀಡಿಲ್ಲ, ವಾಹನಗಳಿಗೆ ಡೀಸೆಲ್ ಹಾಕಿಸಲು ಹಣ ಇಲ್ಲದ ಪರಿಸ್ಥಿತಿ ಜಿಲ್ಲೆಯಲ್ಲಿ ನಿರ್ಮಾಣವಾಗಿದೆ. 2000 ಬಿಲ್ಗಳು ಬಾಕಿ ಉಳಿದಿವೆ. ಹಾಸನ ನಗರದಲ್ಲಿ ಒಟ್ಟು 101 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚತುಷ್ಪಥ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗೆ ರೈಲ್ವೆ ಇಲಾಖೆಯಿಂದ 34 ಕೋಟಿ ರೂಪಾಯಿ, ರಾಜ್ಯ ಸರ್ಕಾರದ 67 ಕೋಟಿ ರೂಪಾಯಿ ಅನುದಾನದಲ್ಲಿ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿತ್ತು. ಆದರೆ ಈ ಹಿಂದೆ ರಾಜ್ಯ ಸರ್ಕಾರ ತನ್ನ ಪಾಲಿನ ಅನುದಾನ ನೀಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದಕ್ಕೆ ದೇವೇಗೌಡರು ಪತ್ರ ಬರೆದು ಒತ್ತಾಯ ಮಾಡಿದ ಕಾರಣದಿಂದ ಇದೀಗ ಬಾಕಿ 18 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ. ಮೇಲ್ಸೇತುವೆ ಅನುದಾನ ತರುವಲ್ಲಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ, ಮಾಜಿ ಪ್ರಧಾನಿ ದೇವೇಗೌಡರ ಶ್ರಮವಿದೆ. ರಾಜ್ಯ ಬಜೆಟ್ಗೂ ಮೊದಲೇ ಕಾಮಗಾರಿಗೆ ಹಣ ನೀಡಿ ಎಂದು ದೇವೇಗೌಡರು ದನಿ ಎತ್ತಿದ್ದರ ಪರಿಣಾಮವಾಗಿ ಅನುದಾನ ಬಿಡುಗಡೆಯಾಗಿದೆ ಎಂದು ಪರೋಕ್ಷವಾಗಿ ಸಂಸದ ಶ್ರೇಯಸ್ ಪಟೇಲ್ ಅವರ ಹೇಳಿಕೆಗೆ ತಿರುಗೇಟು ನೀಡಿದರು. ನನಗೆ ಬಜೆಟ್ ಪ್ರತಿ ಓದಲು ಬರುವುದಿಲ್ಲ. ರಾಜ್ಯ ಬಜೆಟ್ನಲ್ಲಿ ಹಾಸನಕ್ಕೆ ಎಷ್ಟು ಅನುದಾನ ಮೀಸಲಿಡಲಾಗಿದೆ ಎಂಬುದನ್ನು ಸ್ಪಷ್ಟಪಡಿಸಬೇಕು. ಹಾಸನ ನಗರಸಭೆಯನ್ನು ಮೇಲ್ದರ್ಜೆಗೇರಿಸುವ ಪ್ರಸ್ತಾಪ ಹಿಂದಿನ ಸರ್ಕಾರದ ಅವಧಿಯಲ್ಲೇ ಆಗಿತ್ತು. ಈ ಬಜೆಟ್ನಲ್ಲಿ ಯಾವುದೇ ರೀತಿಯ ಅನುದಾನ ನೀಡಿಲ್ಲ. ಬಜೆಟ್ ಬುಕ್ನಲ್ಲಿ ಹಾಸನ ಜಿಲ್ಲೆಗೆ ಎಷ್ಟು ಅನುದಾನ ನೀಡಿದ್ದಾರೆ ಎಂದು ತಿಳಿಸಲಿ ಎಂದು ಸಂಸದರ ಹೆಸರು ಹೇಳದೆಯೇ ಆಗ್ರಹಿಸಿದರು. ನಿನ್ನೆ ಸುದ್ದಿಗೋಷ್ಠಿ ನಡೆಸಿದ ಸಂಸದ ಶ್ರೇಯಸ್ ಪಟೇಲ್ ಬಜೆಟ್ ಪ್ರತಿ ಓದಿ ಮಾತನಾಡಲಿ, ಸುಳ್ಳು ಆರೋಪ ಮಾಡುವುದು ಬೇಡ ಎಂದು ಪರೋಕ್ಷವಾಗಿ ರೇವಣ್ಣ ಅವರಿಗೆ ಟಾಂಗ್ ನೀಡಿದರು.
ಹಾಸನ ಜಿಲ್ಲೆಯ ಒಂದು ಇಲಾಖೆ ಅಲ್ಲ, ಈಗ ನಾನು ಯಾರ ಬಗ್ಗೆನೂ ನಾನು ಮಾತಾಡೋಕ್ಕೆ ಹೋಗಲ್ಲ. ಏನ್ರಿ, 63 ಇಲಾಖೆ, 63 ಇಲಾಖೆದು 2 ತಿಂಗಳಿಂದ ಟ್ರೆಜರಿ ಲಾಕ್ ಮಾಡಿ ಸುಮಾರು 2000 ಬಿಲ್ಲು 2 ತಿಂಗಳಿಂದ ಟ್ರೆಜರಿ ಬಿಲ್ಲ. ಬೇಕಾದ್ರೆ ಕಾಪಿ ಕೊಡ್ತೀನಿ ನಾನೆಲ್ಲ, ನಾವು ಹೇಳೋಕೆ ಹೋದರೆ ಸುಳ್ಳು ಹೇಳ್ತೀರಿ ಅಂತೀರಿ ಯಾರು, ಯಾಕೆಂದ್ರೆ ಅವರು ಇವರು ಸ್ಟೇಟ್ಮೆಂಟ್ ಮಾಡ್ತಾರೆ. 63 ಇಲಾಖೆ ಯಾವ್ದಾದ್ರು ಒಂದು ಜೆರಾಕ್ಸ್ ಇದ್ದರೂ ಕೊಡಪ್ಪ ಇದ ಅವ್ರಿಗೆ. 63 ಇಲಾಖೆ ಕೊಡಲಿ, 63 ಇಲಾಖೆ ರೀ 326 ಕೋಟಿ 2-3 ತಿಂಗಳಿಂದ ಟ್ರೆಜರಿ ಬ್ಯಾನ್, ಗೊತ್ತಾಯ್ತಾ? 63 ಇಲಾಖೆ ಅದು 326 ಕೋಟಿ. ಅಲ್ಲ, ಅವ್ರು ಹೇಳೋದು ಇನ್ನೂ ಈಚೆಗೆ ಎಷ್ಟು ಬಂದವ ಬಿಲ್ ಗೊತ್ತಿಲ್ಲ, ಅವರೇ ಕೊಟ್ಟಿರೋದು, ನಾನು ಕೊಟ್ಟಿರೋದಲ್ಲ. 326 ಕೋಟಿ ಅದು ನಾನು ಮೊನ್ನೆ ಇಲ್ಲಿಂದ ಹೋದ್ನಲ್ಲ ಸರ್, ಪ್ರೆಸ್ ಮುಗಿಸ್ಕೊಂಡು ಹೋದ್ಮೇಲೆ ಕೆಲವರು 3 ತಿಂಗಳಿಂದ ಕೆಲವು ಅಧಿಕಾರಿಗಳಿಗೆ ಸಂಬಳ ಇಲ್ಲ, ಡೀಸೆಲ್ ಹಾಕ್ಸೋಕ್ಕೆ ದುಡ್ಡು, ಅವ್ರ ಗಾಡಿಗಳಿಗೆ ಡೀಸೆಲ್ ಹಾಕ್ಸೋಕ್ಕೆ ದುಡ್ಡಿಲ್ಲ, 3 ತಿಂಗಳಾಯಿತು ಸಂಬಳ ಕೊಟ್ಟು. ಅಧಿಕಾರಿಗಳ ಸಂಬಳ ಅದನ್ನು ಗ್ಯಾರಂಟಿ ತಗೊಂಡ್ರೋ ಯಾತಕ್ಕೆ ತಗೊಂಡ್ರೋ ಗೊತ್ತಿಲ್ಲ. ಏನು ಸರ್ ಇದು ನಾನು ಹೇಳೋದು, ಇದು ಹಾಸನ ಜಿಲ್ಲೆ ಒಂದು ಅನಾಥ ಅನಾಥ ಅಂತ ತಿಳ್ಕೊಬಿಟ್ಟು ಬೇರೆ ಜಿಲ್ಲೆ ಎಲ್ಲ ಟೆಜ್ರಿ ಓಪನ್ ಐತೆ, ನಮ್ಮ ಜಿಲ್ಲೆ ಟೆಜ್ರಿ ಓಪನ್ ಮಾಡಿಲ್ಲ ಅಂತ ಒಮ್ಮನ್ ಕೇಳಿದರೆ ಡಿಸ್ಟ್ರಿಕ್ಟ್ ಟೆಜ್ರಿ ಸರ್ ನಾನು ಏನು ಮಾಡಲಿ ಸರ್? 2000 ಬಿಲ್ಗಳು, ಒಂದಲ್ಲ ಎರಡು ಸಲ 2000 ಬಿಲ್ಲು, 63 ಇಲಾಖೆ, ಗೊತ್ತಾಯ್ತಾ ಸರ್?
326 ಕೋಟಿ ಬಿಲ್ ಬಾಕಿ ಇದೆ.
300 ಇದು ಮೊನ್ನೆ ಲೆಟ್ರು ಬರೆದಿರೋದು ಅವರಿಗೆ, ನಾನು ಗಲಾಟೆ ಮಾಡಿದ ಮೇಲೆ ಎಲ್ಲಿ ಕಳಿಸೆ ನೀವು ಇವ್ರು.